ಹಾಯ್ ಎಲ್ಲರಿಗೂ ನಮಸ್ತೆ, DurgaVishu vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಪಾನಿಪುರಿ ಮಾಡುವಂಥ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ಅದು aachi ಪಾನಿಪುರಿ ಕಿಟ್ಟಿಂದ ತುಂಬ ಸುಲಭವಾಗಿ ನೀಟಾಗಿ ಯಾವ ರೀತಿ ಪಾನಿಪುರಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡಿ. ಲಾಸ್ಟ್ವರೆಗೂ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ, ತುಂಬ ಚೆನ್ನಾಗಿರುತ್ತೆ. ಪಾನಿಪುರಿ ಹೇಗಿರುತ್ತೆ ಅದೇ ಟೇಸ್ಟೇ ಇರುತ್ತೆ. ಈ ರೀತಿ ಮಕ್ಳಿಗೆ ಮನೇಲಿ ಮಾಡಿಕೊಟ್ರೆ ಅವ್ರಿಗೆ ತುಂಬ ಖುಷಿಯಾಗುತ್ತೆ. ಅದರಲ್ಲೂ ವಾರದಲ್ಲಿ ಒಂದಿನ ಆದರೂ ಮಾಡಿಕೊಟ್ರೆ ಈ ರೀತಿ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಇದನ್ನು ಮಾಡೋದಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ ಅಂತ ನೋಡೋಣ ಬನ್ನಿ. ಬಟಾಣಿನ ಬೇಯಿಸಿ ಇಟ್ಕೊಂಡಿದ್ದೀನಿ, ಹಸಿ ಬಟಾಣಿನ, ಆಲೂಗೆಡ್ಡೆ ಕೂಡ ಬೇಯಿಸಿ ಇಟ್ಕೊಂಡಿದ್ದೀನಿ, ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು. ಈಗ aachi panipuri kit ನೋಡಿ, ಇದ್ರ ಬೆಲೆ ಒಂದು ಐವತ್ತು ರೂಪಾಯಿ ಇರುತ್ತೆ ಅಷ್ಟೇ. ಇದ್ರೊಳಗಡೆ ಏನೇನೆಲ್ಲ ಇದೆ ಅಂತ ತೋರಿಸ್ತೀನಿ ಬನ್ನಿ. ಇದು ಪಾನಿಪುರಿದು ಉಂಡೆಗಳಿದು. ಈ ಉಂಡೆಗಳನ್ನು ಎಣ್ಣೆಗೊಳಗೆ ಹಾಕಿ ತೇಲಿಸ್ಕೋಬೇಕು. ಒಂದು ಇಪ್ಪತ್ತೈದು ಉಂಡೆ ಇರುತ್ತೆ ಇದರಲ್ಲಿ. ನಾವು ಬಾಣಲಿಗೆ ಒಂದೇ ಸರಿ ಹಾಕಬಾರ್ದು, ಎಲ್ಲನೂ ಒಂದು ಐದಾರು ಹಾಕಿ ಹಾಕಿ ಎಣ್ಣೆಯಲ್ಲಿ ತೇಲಿಸಿ ಇಟ್ಕೋಬೇಕು. ಮತ್ತು ಇದು ಆಲೂಗೆಡ್ಡೆ ಮತ್ತು ಈರುಳ್ಳಿ ಕ್ಯಾರೆಟ್ ಜೊತೆ ಎಲ್ಲ ಮಸಾಲ ಹಾಕ್ತೀವಲ್ಲ ನಾವು, ಆ ಮಸಾಲ ಇದನ್ನು ಈರುಳ್ಳಿಗೆ ಆಲೂಗೆಡ್ಡೆಗೆಲ್ಲ ಮಿಕ್ಸ್ ಮಾಡಬೇಕು. ಅದಕ್ಕೆ ಕೊಟ್ಟಿರುವಂಥ ಮಸಾಲ ಇದು. ಮತ್ತು ಇದು ಪಾನಿ ಪೌಡರು, ಸ್ವಲ್ಪ ನೀರಿಗೆ ಈ ಪೌಡರನ್ನು ಹಾಕಬೇಕು. ಅದ್ರ ಜೊತೆ ಉಪ್ಪು ಕೂಡ ಹಾಕಬೇಕು, ಇದರಲ್ಲಿ ಉಪ್ಪು ಹಾಕಿರೋದಿಲ್ಲ. ಇದು ಪಾನಿ ಪೌಡರು, ಪಾನಿ ಮಾಡುವಂಥ ಪೌಡರ್ ಇದು. ಇದು ಹುಣಸೆಹಣ್ಣಿನ ಚಟ್ನಿ. ಸ್ವೀಟ್ ಬೇಕು ಅಂತಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಹಾಕ್ಕೊಳ್ದಿದ್ರು ನಡೆಯುತ್ತೆ. ಈಗ ನಾನು ಗ್ಯಾಸ್ ಹಚ್ಕೊಂಡು ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಕೂಡ ಹಾಕ್ಕೊಂಡಿದ್ದೀನಿ. ಪಾನಿಪುರಿ ಉಂಡೆಗಳನ್ನೆಲ್ಲ ನೀಟಾಗೆಲ್ಲ ತೇಲ್ಸಿಟ್ಕೋಬೇಕು. ಒಂದೇ ಸಾರಿ ಹಾಕಿದ್ರೆ ಉಂಡೆಗಳು ಚೆನ್ನಾಗಿ ಅಳ್ಳೋದಿಲ್ಲ. ಒಂದೊಂದು ಸಾರಿಗೆ ಐದು ಆರು ಈ ರೀತಿ ಹಾಕ್ಕೊಂಡು ಉಂಡೆಗಳನ್ನೆಲ್ಲ ನೀಟಾಗಿ ಎಣ್ಣೆಯಲ್ಲಿ ತೇಲಿಸ್ಕೊತಾ ಇದ್ದೀನಿ. ಇದು ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸೀದೋಗುತ್ತೆ ಮತ್ತು ಉಂಡೆಗಳು ನೀಟಾಗಿ ಬೇಯೋದಿಲ್ಲ, ಕಪ್ಪಾಗ್ಬಿಡುತ್ತೆ. ಆದ್ದರಿಂದ ಲೋ ಫ್ಲೇಮೆಲ್ಲ ಇಟ್ಕೊಂಡು ಈ ರೀತಿ ಉಂಡೆಗಳನ್ನೆಲ್ಲ ಎಣ್ಣೆಗೆ ಹಾಕ್ಕೊಂಡು ತೇಲಿಸ್ಕೋಬೇಕು. ನೋಡಿ, ಈ ರೀತಿ ಎಷ್ಟು ಈ ಕಲರ್ ಬಂದರೆ ಚೆನ್ನಾಗಿರುತ್ತೆ. ವೈಟ್ ಇದ್ದಾಗೆ ತೆಗೆದುಬಿಟ್ರೆ ಅದು ಸ್ವಲ್ಪ ಮೆತ್ತ ಮೆತ್ತಗಾಗ್ಬಿಡುತ್ತೆ ಉಂಡೆಗಳು. ಜಾಸ್ತಿ ಏನು ಎಣ್ಣೆ ಏನು ಎಳ್ಕೊಳ್ಳೋದಿಲ್ಲ ಉಂಡೆಗಳು. ಆದಷ್ಟು ಈ ರೀತಿ ತಿರುಗಿಸ್ತಾನೆ ಇದ್ದರೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಹಾಗೆ ಬಿಟ್ಟರೆ ಅವು ಸಣ್ಣಗೆ ಇರುತ್ತೆ. ನೋಡಿ, ಸೀದೋಗುತ್ತೆ. ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೊಬಿಟ್ರೆ ಸೀದೋಗ್ಬಿಡುತ್ತೆ, ನೀಟಾಗಿ ಅರಳೋದಿಲ್ಲ. ಇದೇ ರೀತಿ ಎಲ್ಲವನ್ನು ನಾನು ಉಂಡೆಗಳನ್ನೆಲ್ಲ ತೇಲ್ಸ್ಕೊತಾ ಇದ್ದೀನಿ ಎಣ್ಣೆಗೆ ಹಾಕಿ.
ಈ ರೀತಿ ತಿರುಗಾಕ್ತಾನೆ ಇರಬೇಕು ಒಂದು ಜಾಲರಿಲಿ, ಇಲ್ಲಾಂದರೆ ಉಂಡೆಗಳು ನೀಟಾಗಿ ಬೇಯೋದಿಲ್ಲ. ಸ್ವಲ್ಪ ಇದು ಬ್ರೌನ್ ಕಲರ್ ಬರಬೇಕು. ಆ ವೈಟ್ ಇದ್ದರೆ ಬೆಂದಿರೋದಿಲ್ಲ, ಇದು ಮೆತ್ತ ಮೆತ್ತಗಿರುತ್ತೆ ಉಂಡೆಗಳು. ಸ್ವಲ್ಪ ಬ್ರೌನ್ ಕಲರ್ ಬತ್ತು ಅಂತಂದರೆ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಎಲ್ಲ ಉಂಡೆಗಳನ್ನೆಲ್ಲ ತೇಲ್ಸಿ ಇಟ್ಕೊಂಡಿದ್ದೀನಿ. ಇಷ್ಟು ಆಗಿದೆ. ಟೋಟಲಿ ಒಂದು ಇಪ್ಪತ್ತೈದು ಆಗಿರುತ್ತೆ ನೋಡಿ.
ಈಗ ನೋಡಿ, ಇಷ್ಟು ಉಂಡೆಗಳು ತೇಲ್ಸ್ಕೊಂಡಾಗಿದೆ. ಈಗ ಒಂದು ಪಾತ್ರೆ ತಗೊಂಡು ಪಾನಿಪುರಿ ಪೌಡ್ರನ್ನು ಹಾಕ್ಕೊಳ್ಳೋಣ. ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಕೂಡ ಹಾಕ್ಕೋತೀನಿ. ಈಗ ಇದಕ್ಕೆ ನೀರನ್ನು ಹಾಕ್ಕೋಬೇಕು. ಪಾನಿ ಅಂತ ಅಂದರೆ ಸ್ವಲ್ಪ ತೆಳ್ಳಗೆ ಇರುತ್ತೆ, ಆದ್ದರಿಂದ ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೋಬೇಕು. ನೋಡಿ, ಇಷ್ಟು ನೀರು ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ಇನ್ನೂ ಹಾಕ್ಕೋಬೋದು. ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪನ್ನು ಬೆರೆಸಿರೋದಿಲ್ಲ ಪೌಡ್ರಿಗೆ, ಅದರಿಂದ ಉಪ್ಪು ಹಾಕಿದ್ದೀನಿ. ಮತ್ತು ಚಾಟ್ ಮಸಾಲ ಇನ್ನೂ ಚೆನ್ನಾಗಿ ರುಚಿ ಕೊಡಬೇಕು ನಿಮಗೆ ಅಂತ ಅಂದರೆ ಈ ಚಾಟ್ ಮಸಾಲಾನ ಹಾಕ್ರಿ, ತುಂಬ ಚೆನ್ನಾಗಿರುತ್ತೆ, ಫ್ಲೇವರು ಚೆನ್ನಾಗಿರುತ್ತೆ, ಗಮ್ ಅಂತಿರುತ್ತೆ ಪಾನಿ. ಈಗ ಎಲ್ಲವನ್ನು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ್ದನ್ನು ಟೇಸ್ಟ್ ನೋಡಿ ಲಾಸ್ಟಲ್ಲಿ. ಇದಕ್ಕಿನ್ನೂ ಏನಾದರೂ ಉಪ್ಪು ಹಾಕಬೇಕಾ ಅಂತ ನೋಡ್ಕೋಬೇಕು. ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಸೈಡ್ಗೆ ಇಡ್ತೀನಿ. ಈಗ ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಜೊತೆಗೇ ಆಲೂಗೆಡ್ಡೆ ಬಟಾಣಿ ಕೂಡ ಹಾಕೋತಾ ಇದ್ದೀನಿ. ಬೇಯಿಸ್ಕೊಂಡಿರುವಂಥ ಆಲೂಗೆಡ್ಡೆ ಒಂದೆರಡು ವಿಸಲ್ ಕೂಗಬೇಕು. ಆಲೂಗೆಡ್ಡೆ ಒಂದೆರಡು ವಿಸಲ್ ಕೂಗಿದ್ರೆ ನೀಟಾಗಿ ಬೆಂದಿರುತ್ತೆ. ಅದನ್ನೆಲ್ಲ ಸಿಪ್ಪೆ ತೆಗೆದು ಈ ರೀತಿ ಸ್ಮ್ಯಾಶ್ ಮಾಡಿ ಹಾಕ್ಕೊಂಡು ಅದಕ್ಕೆ ಪಾನಿಪುರಿ ಕಿಟ್ಟಲ್ಲಿ ಬಂದಿರುವಂಥ ಮಸಾಲ ಪೌಡ್ರ್ ಇರುತ್ತೆ, ಅದನ್ನು ಕೂಡ ಹಾಕ್ಕೊಂಡು ಕ್ಲೀನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡೋಕ್ಕಾಗಲ್ಲ, ಕೈಯಲ್ಲೇ ಚೆನ್ನಾಗಿ ಹೊಂದ್ಕೋಬೇಕು ಅಂತಂದರೆ ಕೈಯಲ್ಲೇ ಮಿಕ್ಸ್ ಮಾಡಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದೇನೆ. ಈ ಮಸಾಲ ಪೌಡ್ರಲ್ಲಿ ಉಪ್ಪು ಹಾಕಿರೋದಿಲ್ಲ, ನಾವೇ ಉಪ್ಪು ಹಾಕ್ಕೋಬೇಕು. ಕ್ಲೀನಾಗಿ ಎಲ್ಲವನ್ನು ಕೈಯಲ್ಲೇ ಮಿಕ್ಸ್ ಮಾಡಿ ಇಡ್ತಾ ಇದ್ದೇನೆ. ಈ ರೀತಿ ಎಲ್ಲವನ್ನು ಮಿಕ್ಸ್ ಮಾಡಿ ಇಡ್ತಾ ಇದ್ದೇನೆ. ಈಗ ಒಂದು ಪ್ಲೇಟ್ ತಗೊಂಡು ಪಾನಿಪುರಿ ಗುಳ್ಳೆ ಮೊಟ್ಟೆಗಳಿದ್ವಲ್ಲ ಅದನ್ನೆಲ್ಲ ಈ ರೀತಿ ಮಸಾಲ ಹಾಕೋದಕ್ಕೆ ಕೈಯಿಂದ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ನಮ್ಮನೇಲಿ ನಮ್ಮ ಮಕ್ಕಳಂತೂ ವೀಡಿಯೋ ಮಾಡೋದಕ್ಕೆ ಬಿಡಲಿಲ್ಲ. ಅಮ್ಮ ಅಮ್ಮ ನನಗೆ ಕೊಡು ನನಗೆ ಕೊಡು ಅಂತಿದ್ರು. ಮಧ್ಯ ಮಧ್ಯೆ ಬಂದು ಡಿಸ್ಟರ್ಬ್ ಕೂಡ ಮಾಡ್ತಾಯಿದ್ರು. ಅಷ್ಟು ಚೆನ್ನಾಗಿ ಬಂದಿತ್ತು. ಈಗ ನೋಡಿ, ಮಸಾಲೆನೆಲ್ಲನೂ ಒಳಗಡೆ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಚೋಚ ಕೂಡ ತೊಗೋಬೇಕು. ಚೋಚ ಇದ್ದರೆ ಚೆನ್ನಾಗಿರುತ್ತೆ. ಮಸಾಲ ಹಾಕ್ಕೊಂಡಾದ್ಮೇಲೆ ಚೋಚ ಹಾಕೋತಾ ಚೋಚನೆಲ್ಲನೂ ಮೇಲ್ಗಡೆನೇ ಹಾಕೋತಾ ಇದ್ದೀನಿ. ಆಲೂಗೆಡ್ಡೆದು ಸ್ಮ್ಯಾಶ್ ಮಾಡಿರುವಂಥ ಮಸಾಲೆ ಇರುತ್ತಲ್ಲ, ಅದನ್ನು ಆ ಮೊಟ್ಟೆ ತುಂಬ ಹಾಕೋಂಗಿಲ್ಲ, ಅರ್ಧ ಹಾಕ್ಕೊಬೇಕು. ಯಾಕಂದರೆ ಪಾನಿ ಹಾಕ್ಕೊಳ್ಳೋದ್ರಿಂದ. ಈ ರೀತಿ ಎಲ್ಲವನ್ನು ರೆಡಿ ಮಾಡಿಟ್ಟು ಪಾನಿಯನ್ನು ಕೂಡ ಹಾಕ್ತಾಯಿದ್ದೀನಿ ಇವಾಗ.
ಒಂದೊಂದೇ ಪಾನಿ ಹಾಕ್ತಾಯಿದ್ದೀನಿ. ಈ ರೀತಿ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹುಣಸೆಹಣ್ಣಿನ ಚಟ್ನಿ ಇದೆಯಲ್ಲ, ಅದನ್ನು ಕೂಡ ಬಳಸ್ಕೋಬೋದು ಇದಕ್ಕೆ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಪಾನಿಪುರಿ ಮಾಡೋದು ಅಂತ. Thank you video ನೋಡಿದ್ದಕ್ಕೆ.